ಪ್ರಚಂಡ ಪರಾಭವ, ಕ್ರಾಂತಿಯ ಕಲರವ. ನಿನ್ನೆ ನಡೆದ ಬಿಹಾರ್ ಮತ ಎಣಿಕೆ ಮತ್ತು ಫಲಿತಾಂಶ ಪ್ರಕಟಣೆಯ ನಂತರ ಕೇವಲ ಮಹಾಗಠಬಂಧನ್ ಮೈತ್ರಿಕೂಟಕ್ಕಷ್ಟೇ ಅಲ್ಲ, ಮೈತ್ರಿಕೂಟದ ಹಿರಿಯಣ್ಣನಂತಿದ್ದ ರಾಷ್ಟ್ರೀಯ ಪಕ್ಷ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಖಂಡಿತವಾಗೂ ಆಘಾತವಾಗಿದೆ. ಹಾಗಂದ ಮಾತ್ರಕ್ಕೆ ಅದರ ಪರಿಣಾಮ ಕರ್ನಾಟಕದ ಕಾಂಗ್ರೆಸ್ನ ವಿದ್ಯಮಾನಗಳ ಮೇಲೆ ಏನೂ ಆಗಲ್ಲ. ಇನ್ನೇನು ನಿರೀಕ್ಷಿತ ನವೆಂಬರ್ ಕ್ರಾಂತಿಗೆ ಕಡಿವಾಣ ಬಿದ್ದಂತಾಗ್ಬಿಟ್ಟಿದೆ, ಹೈಕಮಾಂಡ್ ದುರ್ಬಲವಾಗಿದೆ ಇತ್ಯಾದಿ ವಿಶ್ಲೇಷಣೆಗಳು ಬೆಳಗ್ಗೆಯಿಂದ ನಿನ್ನೆ ಸಂಜೆಯಿಂದಲೇ ಕೇಳಿ ಬರಲಿಕ್ಕೆ ಶುರುವಾದವು. ವಿವಿಧ ಸುದ್ದಿ ವಾಹಿನಿಗಳ ಚರ್ಚಾಕೂಟಗಳಲ್ಲೆಲ್ಲ ಇದೇ ವಿಷಯ ಚರ್ಚೆಗೆ ಬಂತು. ಎಲ್ಲರೂ ಕೂಡ ಇಲ್ಲ ಇಲ್ಲ ಈ ತೀವ್ರತಮ ಪರಾಭವದಿಂದ ಹೈಕಮಾಂಡು ನಿಸ್ತೇಜಗೊಂಡ್ಬಿಟ್ಟಿರುತ್ತೆ, ಅವರ ಆತ್ಮವಿಶ್ವಾಸಕ್ಕೆ ಧಕ್ಕೆ ಬಂದಿರುತ್ತೆ. ಅದರಿಂದಾಗಿ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಜೀವದಾನ ಸಿಕ್ತು, ಯಾವುದೇ ನಾಯಕತ್ವ ಬದಲಾವಣೆಯ ಆ ರಿಸ್ಕ್ ತಗೊಳ್ಳಲ್ಲ ಅನ್ನೋ ಒಂದು ಭಾವನೆ ಬಿಂಬಿಸ್ತಾ ಇದ್ದಾರೆ. ಇವ್ರು ಯಾರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಚರಿತ್ರೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಕೂಡ ಹೈಕಮಾಂಡ್ಗೆ ಸೋಲು ಅನ್ನೋದೇ ಇಲ್ಲ, ಹೈಕಮಾಂಡ್ ದುರ್ಬಲಗೊಳ್ಳೋ ಪ್ರಶ್ನೆನೇ ಇಲ್ಲ. ಆ ಪಕ್ಷಕ್ಕೆ ವಿವಿಧ ರಾಜ್ಯಗಳಲ್ಲಾಗ್ಲಿ ಅಥವಾ ಕೇಂದ್ರದಲ್ಲಾಗ್ಲಿ, ಸಾರ್ವತ್ರಿಕ ಚುನಾವಣೆಯಲ್ಲಾಗ್ಲಿ, ರಾಜ್ಯ ಮಟ್ಟದ ಚುನಾವಣೆಗಳಲ್ಲಾಗ್ಲಿ, ಉಪಚುನಾವಣೆಗಳಲ್ಲಾಗ್ಲಿ ಭಾರಿ ಸೋಲಾದ್ರೂ ಕೂಡ ಆ ಸೋಲಿನ ಹೊಣೆಗಾರಿಕೆಯನ್ನ ಯಾರಾದ್ರೊಬ್ಬ ಸ್ಥಳೀಯ ನಾಯಕನನ್ನ ಬಲಿಪಶು ಮಾಡ್ತಾರೆ ಹೊರತು ಯಾವತ್ತೂ ಹೈಕಮಾಂಡ್ ಕಡೆ ಯಾರು ಬೆರಳು ತೋರಿಸೋದೇ ಇಲ್ಲ. ಇದು ನಿರೀಕ್ಷಿತ ರೀತಿಯಲ್ಲಿ ಕಾಂಗ್ರೆಸ್ಸಿನ ಸ್ಥಾಪಿತ ಪರಂಪರೆಗೆ ತಕ್ಕಂತೆ ಇವತ್ತು ಬೆಳಿಗ್ಗೆ ಒಂದು ತುರ್ತು ಸಭೆ ನಡೆಸಿದ್ದಾರೆ ಕಾಂಗ್ರೆಸ್ ವರಿಷ್ಠರು. ಅದರಿಂದ ಅದರ ತೀರ್ಮಾನ ಏನು ಅಂತಂದ್ರೆ, ನಾವೇನು ಹೊಣೆಗಾರಿಕೆಯನ್ನು ಫಿಕ್ಸ್ ಮಾಡಬೇಕಾಗಿಲ್ಲ, there is no need to fix accountability or responsibility ಅನ್ನೋ ಒಂದು ಹೇಳಿಕೆಯನ್ನು ಬಿತ್ತರಿಸಿದ್ದಾರೆ ಕಾಂಗ್ರೆಸ್ ವಕ್ತಾರರುಗಳು, AICC ವಕ್ತಾರರುಗಳು. ಯಾಕೆಂತಂದ್ರೆ ಪಕ್ಷಕ್ಕೆ ಪ್ರಚಂಡ ಗೆಲುವು ಸಿಕ್ಕಾಗ್ಲೆಲ್ಲ ಅದರ ಕೀರ್ತಿ ಕಿರೀಟವೆಲ್ಲವನ್ನು ಕೂಡ ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಅವರಿಗೆ ಸಲ್ಲುತ್ತೆ. ಆದ್ರೆ ಸೋಲಾದ್ರೆ ಮಾತ್ರ ಯಾವತ್ತೂ ಹೈಕಮಾಂಡ್ ಜವಾಬ್ದಾರರು ಅಲ್ವೇ ಅಲ್ಲ. ರಾಹುಲ್ ಗಾಂಧಿ ಮೇಲೆ ಯಾರು ಹೊಣೆಗಾರಿಕೆಯನ್ನ ಫಿಕ್ಸ್ ಮಾಡಬೇಕಾಗಿಲ್ಲ. ಬಿಹಾರದ ಪ್ರಚಂಡ ಸೋಲಿಗೆ ರಾಹುಲ್ ಗಾಂಧಿ ಕಾರಣರಲ್ವೇ ಅಲ್ಲ. ಅವ್ರು ಯಥಾಶಕ್ತಿ ತಮ್ಮ ಹೋರಾಟ ನಡೆಸಿದ್ರು, ಸೋಲಾದ್ರೆ ಅವ್ರೇನ್ ಮಾಡ್ಲಿಕ್ಕಾಗತ್ತೆ? ಯಾಕಂದ್ರೆ ಅವ್ರ ಪ್ರಕಾರ NDA ಮೈತ್ರಿಕೂಟದ ಪ್ರಚಂಡ ಗೆಲುವಿಗೆ ಕಾರಣ, ಆಮೇಲೆ ಅದರ ಶ್ರೇಯಸ್ಸು ಎಲ್ಲವೂ ಕೂಡ ನರೇಂದ್ರ ಮೋದಿಗಾಗ್ಲಿ ನಿತೀಶ್ ಕುಮಾರ್ಗಾಗ್ಲಿ ಅಲ್ವಂತೆ. ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ ಜ್ಞಾನೇಶ್ ಕುಮಾರ್ಗಂತೆ, ಜ್ಞಾನೇಶ್ ಕುಮಾರ್ ಗುಪ್ತಾ ಅವ್ರಿಗೆ ಅಭಿನಂದನೆಗಳು ಅಂತ ಕರ್ನಾಟಕದ ಹಿರಿಯ ಕಾಂಗ್ರೆಸ್ ನಾಯಕ BK Hariprasad ಅವರು ನಿನ್ನೆ ತಮ್ಮ ವ್ಯಂಗೋಕ್ತಿಯನ್ನ ಪ್ರಯೋಗಿಸಿದ್ರು. ಇದು ಕಾಂಗ್ರೆಸ್ಸಿಗರ ಸಹಜ ಜಾಯಮಾನ. ಅವ್ರು ಯಾವತ್ತೂ ಕೂಡ ಹೈಕಮಾಂಡ್ ಅನ್ನ ದುರ್ಬಲಗೊಳಿಸೋದೇ ಇಲ್ಲ. ಅವ್ರಿಗೊಂಥರ ಗರ್ಭಗುಡಿಯಲ್ಲಿರೋ ದೇವತೆಗಳಿದ್ದಂತೆ ಹೈಕಮಾಂಡಿನ ವರಿಷ್ಠರು ಅಂತಂದ್ರೆ ಅವ್ರಿಗೆ ದೇವತೆಗಳಿದ್ದಂತೆ. ಸೋಲು ಏನೇ ಇದ್ರೂ ಕೂಡ ತಾವ್ಯಾರಾದ್ರೂ ಹೊರ್ತಾರೆ ಹೊರತು ಹೈಕಮಾಂಡ್ ಕಡೆ ಬೆರಳು ತೋರಿಸೋ ಸಾಹಸವನ್ನು ಯಾರು ಮಾಡೋದೇ ಇಲ್ಲ. ನೋಡಿ, ಈಗ 2022ರಲ್ಲಿ ಉತ್ತರ ಪ್ರದೇಶ ಚುನಾವಣೆ ನಡೀತು. ಆಗ ತಾನೇ ಪೊಲಿಟಿಗೆ ಅಧಿಕೃತವಾಗಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟ ಪ್ರಿಯಾಂಕಾ ವಾದ್ರಾ ಗಾಂಧಿ ಅವರು ಹೊರಗೆ ಬಂದಾಕ್ಷಣವೇ ಅವ್ರನ್ನ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರನ್ನಾಗಿ ಮಾಡ್ಬಿಟ್ರು, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸ್ಬಿಟ್ರು. ಪ್ರಧಾನ ಕಾರ್ಯದರ್ಶಿ incharge of Uttar Pradesh assembly election ಅಂತ, ಉತ್ತರ ಪ್ರದೇಶ್ ಅಸೆಂಬ್ಲಿ ಚುನಾವಣೆಯ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಅವ್ರಿಗೆ ವಿಶೇಷ ಜವಾಬ್ದಾರಿಯನ್ನು ಕೂಡ ಕೊಟ್ಬಿಟ್ರು. ಪ್ರಿಯಾಂಕಾ ವಾದ್ರಾ ಗಾಂಧಿ ಅಲ್ಲೆಲ್ಲ ಇಡೀ ಉತ್ತರ ಪ್ರದೇಶ ರಾಜ್ಯಾದ್ಯಂತ ಸುತ್ತಾಡ್ಬಿಟ್ಟು ಪ್ರಚಾರ ಕೈಕೊಂಡ್ರು. ತಾನೇ ಸಂಭಾವ್ಯ ಮುಖ್ಯಮಂತ್ರಿ ಅನ್ನೋ ರೀತಿಯಲ್ಲಿ ಓಡಾಡಿದ್ರು. ಕೊನೆಗೆ ಫಲಿತಾಂಶ ಏನಾಯ್ತು? 403 ಸದಸ್ಯ ಬಲ ಇರೋ ಉತ್ತರ ಪ್ರದೇಶ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು ಕೇವಲ 2 ಸೀಟ್ ಮಾತ್ರ. ಹಾಗಂದ್ ಮಾತ್ರಕ್ಕೆ ಅಂತ ಘೋರ ಪರಾಭವಕ್ಕೆ ಪ್ರಿಯಾಂಕಾ ವಾದ್ರಾ ಗಾಂಧಿ ಅವರು ಕಾರಣ ಅಂತ ಯಾರು ಹೇಳಲೇ ಇಲ್ಲ. ಆ ಹೇಳೋ ಸಾಹಸವನ್ನು ಮಾಡ್ಲಿಲ್ಲ, ಸುಮ್ಮನಾಗ್ಬಿಟ್ರು, ಎಲ್ಲರೂ ಮರ್ತೇ ಬಿಟ್ರು. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಅವರ ಮಿತ್ರ ಪಕ್ಷ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಹಿಂದಿನ ಚುನಾವಣೆಯಲ್ಲಿ ಕೇವಲ 47 ಸೀಟ್ ಬಂದಿತ್ತು, ಅವರು 111 ಸೀಟ್ಗಳನ್ನ ಪಡ್ಕೊಂಡ್ರು. ಯೋಗಿ ಆದಿತ್ಯನಾಥ್ ಪ್ರಚಂಡ ನಾಯಕ, ಭಾರತೀಯ ಜನತಾ ಪಕ್ಷದ ಅತ್ಯಂತ ಉಗ್ರವಾದಿ ಮುಖ, ಅತ್ಯಂತ ಬಲಿಷ್ಠ ನಾಯಕ ಅನ್ನೋ, ಬಲಿಷ್ಠ ಮುಖ್ಯಮಂತ್ರಿ ಅನ್ನೋ ಪ್ರತೀತಿರೋ ಯೋಗಿ ಆದಿತ್ಯನಾಥ್ ಹಿಂದಿನ ಚುನಾವಣೆಯಲ್ಲಿ 303 ಸೀಟ್ ಬಂದಿತ್ತು, ಅವರು 254 ಕೇಳಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ, ಕಾಂಗ್ರೆಸ್ ಪಕ್ಷ ಹಿಂದಿನ ಚುನಾವಣೆಯಲ್ಲಿ 7 ಸೀಟ್ ಬಂದಿತ್ತು, ಆ 2022 ಬರೀ 2 ಸೀಟ್ ಬಂತು. ಆದ್ರೂ ಕೂಡ ಯಾರು ಪ್ರಿಯಾಂಕಾ ಗಾಂಧಿ ಅವ್ರ ಮೇಲೆ ಜವಾಬ್ದಾರಿ ಒಪ್ಪಿಸ್ಲೇ ಇಲ್ಲ. ಅವರು ಅದಕ್ಕೆ ಏನಾದ್ರೂ ತಲೆದಂಡ ತರಬೇಕು ಅಂತಿಲ್ಲ. ತಲೆದಂಡ ತರೋದು ಏನೇ ಇದ್ರು ಕೂಡ ಯಾರಾದ್ರೂ ಕಾಲಾಳುಗಳು ಇರ್ತಾರಲ್ಲ, ಅವ್ರು ಮಾತ್ರ ಪಾರ್ಟಿ ವರ್ಕರ್ಸ್ಗೆ ಅಥವಾ ಪಾರ್ಟಿ ಲೀಡರ್ಗಳು ತಲೆದಂಡ ಕೊಡ್ಬೇಕು ಹೊರತು ಹೈಕಮಾಂಡಿನ ತ್ರಿಮೂರ್ತಿಗಳು ಅಲ್ವೇ ಅಲ್ಲ. ಈಗಲೂ ಅದೇ ಆಗ್ತಾ ಇದೆ. ಇವತ್ತು ಬೆಳಗ್ಗಿನ ಅವ್ರಾಗಲೇ ತೀರ್ಮಾನ ಪ್ರಕಟಿಸ್ಬಿಟ್ರು, ನಾವು ಯಾರಿಗೂ ಜವಾಬ್ದಾರಿ ಅದನ್ನ ಹೊಣೆಗಾರಿಕೆಯನ್ನ ಫಿಕ್ಸ್ ಮಾಡ್ಬೇಕಾಗಿಲ್ಲ, ಅಕೌಂಟಬಿಲಿಟಿ ಉತ್ತರದಾಯಿತ್ವವನ್ನ ಫಿಕ್ಸ್ ಮಾಡ್ಬೇಕಾಗಿಲ್ಲ ಅಂತ ಹೇಳ್ಬಿಟ್ರು. ಅದರಲ್ಲಿ ಅದರ ಪರಿಣಾಮ ಬಿಹಾರ್ನಲ್ಲಾದ ಪ್ರಚಂಡ ಪರಾಭವದ ಪರಿಣಾಮ ಕರ್ನಾಟಕದ ಮೇಲೆ ಏನಾಗುತ್ತೆ ಅಂತಂದ್ರೆ, ಇಲ್ಲ ಇಲ್ಲ ನವೆಂಬರ್ನಲ್ಲಿ ಕ್ರಾಂತಿ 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 ಅಂತ ಏನು ಮಾತಾಡ್ಕೊಳ್ತಾ ಇದ್ರು, ಆ ಕ್ರಾಂತಿಗೆ ಕಡಿವಾಣ ಬಿತ್ತು, ಸಿದ್ದರಾಮಯ್ಯನವರು ಸೇಫ್ ಆಗ್ಬಿಟ್ರು. ಇಲ್ಲ, ಹೈಕಮಾಂಡಿನ ಅವರ ಆಲೋಚನಾ ಕ್ರಮವೇ ಬೇರೆ. ಪಕ್ಷಕ್ಕೆ ಸೋಲಾಗ್ಲಿ ಗೆಲುವಾಗ್ಲಿ ಹೈಕಮಾಂಡ್ ಯಾವತ್ತೂ ದುರ್ಬಲಗೊಳ್ಳೋದಿಲ್ಲ. ಯಾಕಂತಂದ್ರೆ ಕಾಂಗ್ರೆಸ್ ಪ್ರಾಥಮಿಕ ಸದಸ್ಯತ್ವದ ಮುಖ್ಯ ಷರತ್ತೆ ನೀವು ಪ್ರಶ್ನಾತೀತವಾಗಿ ಹೈಕಮಾಂಡಿನ ಗುಲಾಮನಂತೆ ವರ್ತಿಸ್ಬೇಕು, ಹೈಕಮಾಂಡಿನ ಸಾರ್ವಭೌಮತ್ವವನ್ನು ಒಪ್ಕೊಳ್ಬೇಕು, ಅವರು ಪ್ರಶ್ನಾತೀತ ನಾಯಕರು ಅಂತ ಒಪ್ಕೊಳ್ಳೇಬೇಕು. ನೀವು ಪ್ರಧಾನಮಂತ್ರಿ ಪದವಿಯಲ್ಲಿರ್ಲಿ ಅಥವಾ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷ ಪದವಿಯಲ್ಲಿರ್ಲಿ, ಪದವಿ ಯಾರದ್ದೇ ಆಗ್ಲಿ ಪರಮಾಧಿಕಾರ ಹೈಕಮಾಂಡಿಂದು. ಆ ಗರ್ಭಗುಡಿಯ ದೇವತೆಗಳೇನಿದ್ದಾರೆ, ಮೊದಲು ಇಬ್ರು ಇದ್ರು, ಈಗ 3 ಜನ ಆಗಿದ್ದಾರೆ. ಹೀಗಾಗಿ ಅವರು ಉದ್ದೇಶಿತ ಕ್ರಾಂತಿ ನಡೆಯೋದೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಕಳ್ಕೊಡೋದೆಲ್ಲ ಆಗೋಗ್ಬಿಟ್ಟಿದೆ. ಬಿಹಾರ್ ಅಸೆಂಬ್ಲಿ ಚುನಾವಣೆಯನ್ನ ತಮ್ಮ ಪ್ರತಿಷ್ಠೆಯ ಸಂಕೇತವನ್ನಾಗಿ ಅವ್ರು ಮಾಡ್ಕೊಂಡಿದ್ರು, ಹಾಗಾಗ್ಲಿಲ್ಲ. ಸೋಲಾದ್ರೆ ಏನಾಯ್ತಂತೆ, ಹೇಗೋ ಅನಾಹುತ ಆಗೋದು ಬಿಟ್ಟಿದೆ. ಕರ್ನಾಟಕದಲ್ಲಿ ಯಾಕೊಂದು ಹೊಸ ಪ್ರಯೋಗ ಮಾಡಬಾರ್ದು, ಯಥಾಸ್ಥಿತಿಯನ್ನ ಮುಂದುವರಿಸೋದ್ರ ಬದಲು ಬದಲಾವಣೆಯ ಮೂಲಕ ಒಂದು ಪ್ರಯೋಗ ಯಾಕೆ ಮಾಡಬಾರ್ದು ಅನ್ನೋ ಆಲೋಚನೆ ಖಂಡಿತವಾಗೂ ಬಂದಿರುತ್ತೆ ಹೈಕಮಾಂಡ್ಗೆ. ಹೀಗಾಗಿ ಅದರಲ್ಲೂ ಈಗಾಗಲೇ 7.5 ವರ್ಷಗಳಷ್ಟು ಸುದೀರ್ಘಾವಧಿಗೆ ಮುಖ್ಯಮಂತ್ರಿ ಪದವಿಯಲ್ಲಿ ಮುಂದುವರೆದವರು ಸಿದ್ದರಾಮಯ್ಯನವರು. ಮೊದಲಿನ ಸಿದ್ದರಾಮಯ್ಯನವರಲ್ಲ. 2013, 2018ರ ಆ 5 ವರ್ಷಗಳ ಕಾಲ ಪ್ರಶ್ನಾತೀತ ನಾಯಕರಾಗಿದ್ದು ಸಿದ್ದರಾಮಯ್ಯನವರು. ಈ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಮೊದಲನೇ ದಿನದನ್ನೇ ಪ್ರಶ್ನೆಗಳನ್ನು ಎದುರಿಸಬೇಕಾಗಿ ಬಂತು. ಎಷ್ಟು ದಿವಸ ಅವರು ಇರ್ತಾರೆ? 2.5 ವರ್ಷಗಳ ನಂತರ ಅಧಿಕಾರ ಹಸ್ತಾಂತರದ ಒಳ ಒಪ್ಪಂದ ಆಗಿದೆಯಾ? ಸೊ 50-50 ಅಧಿಕಾರ ಹಂಚಿಕೆಯ ಒಂದು ಒಪ್ಪಂದಕ್ಕೆ ಬದ್ಧರಾಗಿರ್ತಾರ? ಈ ಪ್ರಶ್ನೆ ಪ್ರತಿನಿತ್ಯ ಅವರಿಗೆ ಕಾಡ್ತಾ ಬಂದ್ಬಿಡ್ತು. ಜೊತೆಗೆ ಅವರ ಸರ್ಕಾರದ ಆಡಳಿತಾವಧಿಯಲ್ಲಿ ಅನೇಕ ಅಪಶಕುನಗಳು ಸಂಭವಿಸ್ಬಿಟ್ವು. ವಾಲ್ಮೀಕಿ ಹಗರಣ, ಮೂಡ ಹಗರಣ ಇತ್ಯಾದಿ ಪ್ರತಿನಿತ್ಯ ಒಂದಿಲ್ಲೊಂದು ವಿವಾದಾತ್ಮಕ ಘಟನೆಗಳು ನಡೆಯೋಕೆ ಶುರುವಾಗ್ಬಿಟ್ವು. ಸಿದ್ದರಾಮಯ್ಯನವರಿಗೆ ಮೊದಲಿನ ಚೈತನ್ಯ ಉಳಿದಿಲ್ಲ. ಬದಲಾವಣೆ ಪ್ರಕೃತಿ ನಿಯಮ ಅನ್ನೋದು ಎಲ್ರಿಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವ್ರಿಗೆ ಗೊತ್ತು. ಅವರು ಮೂಲತಃ ಒಬ್ಬ ವಿಜ್ಞಾನ ಪದವೀಧರ, ಅದಾದ್ಮೇಲೆ ಅವರು ಕಾನೂನು ವ್ಯಾಸಂಗ ಮಾಡಿತ್ತು. ಸಿದ್ದರಾಮಯ್ಯನವರ ಸರ್ಕಾರದ ಒಟ್ಟಾರೆ ಆಡಳಿತ ವೈಖರಿ ಆಗ್ಲಿ, ಅವರ ರಾಜಕೀಯ ತಂತ್ರಗಾರಿಕೆಯಲ್ಲಿ ಆಗ್ಲಿ, ಎಲ್ಲೆಲ್ಲರೂ ಒಂಥರದ ಜಡತ್ವ ಬಂದಿದೆ, ಒಂದು ಸ್ಥಗಿತತೆ ಎದ್ದು ಕಾಣಿಸ್ತಾ ಇದೆ, ಒಂದು ಪೊಲಿಟಿಕಲ್ ಸ್ಟ್ಯಾಗ್ನೇಷನ್, ಸ್ಟೇಲ್ಮೇಟ್. ಅದಕ್ಕೆ ವ್ಯತಿರಿಕ್ತವಾಗಿ ಅವರ ಸಮೀಪದ ಪ್ರತಿಸ್ಪರ್ಧಿ ಉಪಮುಖ್ಯಮಂತ್ರಿ DK Shivakumar ಅವ್ರಿಗೆ MLAಗಳ ಬೆಂಬಲ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಪದವಿ ಯಾವತ್ತು ಕೇವಲ ಸಂಖ್ಯಾಬಲದಿಂದ ಮಾತ್ರ ಇತ್ಯರ್ಥ ಆಗಲ್ಲ. ಅದನ್ನು ಸ್ವತಃ DK Shivakumar ಅವರೇ ಹಲವಾರು ಬಾರಿ ಮಾಧ್ಯಮಗಳ ಎದುರಿಗೆ ಮಾತಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡಿನ ಒಂದು ಪೊಲಿಟಿಕಲ್ ಕಲ್ಚರೇ ಬೇರೆ, ಅವರ ರಾಜಕೀಯ ಸಂಸ್ಕೃತಿನೇ ಬೇರೆ. ಅಲ್ಲಿ ಶಾಸಕರ ಸಂಖ್ಯಾಬಲಕ್ಕಿಂತ ಹೈಕಮಾಂಡ್ ಒಲವು ಮುಖ್ಯ. ಅಲ್ಲಿ ಲಕೋಟೆ ಮುಖ್ಯಮಂತ್ರಿ ಅಂತ ಹಲವಾರು ಜನ, ಯಾರಿಗೆ ಜಾತಿ ಬೆಂಬಲವಿರ್ಲಿಲ್ವೋ, ಯಾರಿಗೆ ದೊಡ್ಡ ಸಂಖ್ಯೆ ಶಾಸಕರ ಬೆಂಬಲ ಇರ್ಲಿಲ್ವೋ ಅಂಥವರನ್ನು ಕೂಡ ಅಲ್ಲಿ ಸಾಮಾಜಿಕ ನ್ಯಾಯದ ತತ್ವವನ್ನು ಎತ್ತಿ ಹಿಡಿಯಲಿಕ್ಕಾಗಿ ಅಥವಾ ಇನ್ಯಾವುದಾದ್ರೂ ರಾಜಕೀಯ ಉದ್ದೇಶದ ಈಡೇರಿಕೆಗಾಗಿ ಲಕೋಟೆ ಮೂಲಕವೇ, ಹೈಕಮಾಂಡಿನ ಆಯ್ಕೆಯ ಮೂಲಕವೇ ಅಲ್ಲಿ ಮುಖ್ಯಮಂತ್ರಿ ನೇಮಕ ಆಗಿದೆ. ಅನೇಕ ರಾಜ್ಯಗಳಲ್ಲಿ ಆ ಪ್ರಯೋಗ ನಡೆದಿದೆ. ಕರ್ನಾಟಕದಲ್ಲಿ DK Shivakumar ಮೊದಲಿಂದ ತಮ್ಮ ಧಾಡಿಸಿ ವ್ಯಕ್ತಿತ್ವಕ್ಕೆ ಮತ್ತು ಒಂದು ದಾದಾಗಿರಿ ಶೈಲಿಯ ಅವರ ವ್ಯಕ್ತಿತ್ವದಿಂದಾಗಿ ಮೊದಲು ಭಯ ಪಡ್ತಾ ಇದ್ರು ಕಾಂಗ್ರೆಸ್ ಶಾಸಕರು, ಕಾರ್ಯಕರ್ತರು. ಕಳೆದ ಎರಡು ವರ್ಷಗಳ ಆ ಅವಧಿಯಲ್ಲಿ ಅನೇಕ ರೀತಿಯಲ್ಲಿ ಅವರ ವರ್ತನೆ ಬದಲಾಗಿದೆ, ಅವರ ಮಾತುಗಾರಿಕೆ ಬದಲಾಗಿದೆ. ಅವರು ಬರ್ತಾ ಬರ್ತಾ ದೈವಭಕ್ತಿಯ ಬಹಿರಂಗ ಪ್ರದರ್ಶನ ಮಾಡ್ತಾ ಇದ್ದಾರೆ, ಯಾವುದೇ ಮುಚ್ಚುಮರೆ ಇಲ್ಲದೆ. ಸೆಕ್ಯುಲರಿಸಂನ ಸೋಗಲಾಡಿತನ ಮಾಡ್ದೇನೆ ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ಬಿಡ್ತಾರೆ, ಪ್ರಯತ್ನವಿದ್ದಲ್ಲಿ ಪರಿಶ್ರಮವಿದ್ದಲ್ಲಿ ಪ್ರತಿಫಲ ಅಂತ ಹೇಳ್ತಾರೆ. ಪರಿಶ್ರಮ ಫೇಲ್ ಆಗುವುದು, ಪ್ರಾರ್ಥನೆ ಫೇಲ್ ಆಗಲ್ಲ ಅಂತ ಹೇಳೋ ಸ್ಥಿತಿಗೆ ಬಂದಿದ್ದಾರೆ. ಒಂದು ಸ್ಥಿತಪ್ರಜ್ಞತೆಯನ್ನು ರೂಢಿಸ್ಕೊಳ್ತಾ ಇರೋದು ಅವರಲ್ಲಾಗಿರೋ ವಿಶೇಷವಾದ ಬದಲಾವಣೆ. ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರವಿಲ್ಲದಿದ್ದ ಅವಧಿಯಲ್ಲಿ ಗುಣಮಟ್ಟದಿಂದ ಅದಕ್ಕೊಂದು ಚೈತನ್ಯ ತುಂಬಿದ್ದಷ್ಟೇ ಅಲ್ಲ, ಇದೀಗ ಅಧಿಕಾರದ 2 ವರ್ಷಗಳಾಗ್ತಿರೋ ಹಾಗೇನೆ 100 ತಾಲೂಕು ಕೇಂದ್ರಗಳಲ್ಲಿ ಕಾಂಗ್ರೆಸ್ ಭವನಗಳನ್ನ ಕಟ್ಟಿಸೋ ಸಂಕಲ್ಪವನ್ನು ಕೂಡ ಅವರು ಅತ್ಯಂತ ಪರಿಣಾಮಕಾರಿಯಾಗಿ ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಆಸಕ್ತಿ ತೋರ್ತಾ ಇಲ್ಲ ಅಂತ ಶಾಸಕರ ಬಗ್ಗೆ ವರದಿಯನ್ನು ಕೂಡ ಹೈಕಮಾಂಡ್ಗೆ ರವಾನಿಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದುವರೆಗೂ ಮಧ್ಯಮ ವರ್ಗ, ನಗರವಾಸಿ ಮಧ್ಯಮ ವರ್ಗ ಅಂತ ಮೂಗು ಮುರಿತಾ ಇದ್ರು ಕಾಂಗ್ರೆಸ್ಸಿಗರು. ನಮ್ಗೇನೇ ಇದ್ರು ಕೂಡ ಬಡವರು ಓಟ್ ಸಿಕ್ಬಿಡುತ್ತೆ, ಹಿಂದುಳಿದವರು, ದಲಿತರು ಮತ್ತು ಅಲ್ಪಸಂಖ್ಯಾತರು ಓಟು ಗ್ಯಾರಂಟಿ ಆಗಿ ಸಿಗುತ್ತೆ. ಈ ನಗರವಾಸಿಗಳನ್ನ ಯಾಕೆ ನಾವು ಕೇರ್ ಮಾಡ್ಬೇಕು? ಅವ್ರು ಏನೇ ಇದ್ರು ಕೂಡ ಬಿಜೆಪಿ ಓಟ್ ಹಾಕ್ತಾರೆ, ಇಲ್ಲ ಜನತಾದಳಕ್ಕೆ ಓಟ್ ಹಾಕ್ತಾರೇನೋ ಒಂದು ಗ್ರಹಿಕೆ ಇತ್ತು. ಇದೀಗ ಅದನ್ನು ಬದಲಾಯಿಸೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಬೆಂಗಳೂರು ವಾಕ್ ಅಂತ ವಾರಾಂತ್ಯದಲ್ಲಿ ವಿವಿಧ ಪಾರ್ಕ್ಗಳಲ್ಲಿ ಒಂದು ಸಣ್ಣ ಸಭೆ, ಒಂದು ಸಂಕ್ಷಿಪ್ತವಾದ ಒಂದು ಸಂವಾದವನ್ನು ಏರ್ಪಡಿಸ್ಬಿಟ್ಟು ಅಲ್ಲಿ ಸಮಾಜದ ವಿವಿಧ ವರ್ಗಗಳ, ಮಧ್ಯಮ ವರ್ಗಗಳ ವಿಜ್ಞಾವಂತ ಪ್ರಜ್ಞಾವಂತ ಮತದಾರರ ಜೊತೆಗೆ ನೇರ ಸಂವಾದ ಶುರು ಮಾಡಿಬಿಟ್ಟಿದ್ದಾರೆ. ಅದು ಕಾಂಗ್ರೆಸ್ಸಿನ ಕುರಿತಂತೆ ಮಧ್ಯಮ ವರ್ಗಗಳ ಅಭಿಪ್ರಾಯವನ್ನು ಕೂಡ ತಕ್ಕ ಮಟ್ಟಿಗೆ ಬದಲಾಯಿಸ್ತಾ ಬಂದಿದೆ. ಅದರಲ್ಲೂ ಬೆಂಗಳೂರಿನ ಮೂಲ ಸೌಕರ್ಯಗಳ ದುರವಸ್ಥೆ ಏನಿತ್ತು ಅದ್ರ ಬಗ್ಗೆ ಕಾರ್ಪೊರೇಟ್ ವಲಯದ ಈ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಶಾ ಮುಂತಾದ ದಿಗ್ಗಜರೆಲ್ಲ ತೀಕ್ಷ್ಣವಾದ ಟೀಕೆ ಮಾಡಿದ್ರು. ಅವರೆಲ್ಲ ಮತ್ತೆ ಕರೆಸ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಒಂದು ಆಕ್ಷನ್ ಪ್ಲಾನ್, ಒಂದು ಕ್ರಿಯಾ ಯೋಜನೆಯನ್ನು ಅವರು ತೇಲ್ಬಿಟ್ರು. ಆ ಕ್ರಿಯಾ ಯೋಜನೆಯ ಫಲವಾಗಿ ಕೇವಲ ಕಳೆದ 2 ವಾರಗಳಲ್ಲಿ ಸುಮಾರು 39 ರಸ್ತೆಗಳಲ್ಲಿ ರಸ್ತೆ ಗುಂಡಿ ನಿರ್ಮೂಲ ಮಾಡುವ, ಸರಿಪಡಿಸೋ, ದುರಸ್ತಿ ಮಾಡುವ ಕಾರ್ಯಾಚರಣೆ ಪೂರ್ಣಗೊಂಡಿದೆ ಅಂತೆ. ಸ್ವತಃ ಮೋಹನ್ ದಾಸ್ ಪೈ ಅವರೇ ನಿನ್ನೆ ಒಂದು ಎಕ್ಸ್ ನಲ್ಲಿ ಒಂದು ಸಂದೇಶ ಹಾಕ್ಬಿಟ್ಟು ಉಪಮುಖ್ಯಮಂತ್ರಿಗಳ ಕಾರ್ಯವೈಖರಿಯನ್ನು ಅಭಿನಂದಿಸಿದ್ದಾರೆ. ನಾವು ಇದನ್ನೇ ನಿಮ್ಮಿಂದ ನಿರೀಕ್ಷೆ ಮಾಡಿದ್ವಿ, ನೀವು ಅದನ್ನ ಮಾಡಿ ತೋರಿಸಿದ್ದೀರಾ, very good, keep it up, ಶಾಬಾಷ್ ಅಂತ ಹೇಳಿದ್ದಾರೆ. ಇದು DK Shivakumar ಅವರ ಆ ಕ್ರಿಯಾಶೀಲತೆ ಮತ್ತು ಚೈತನ್ಯ. ಖಂಡಿತವಾಗೂ ಸಿದ್ದರಾಮಯ್ಯನವರಿಗಿಂತ ಸುಮಾರು 10-15 ವರ್ಷ ಚಿಕ್ಕವರು ಅಂತ ಕಾಣುತ್ತೆ. ಹೀಗಾಗಿ ಸಹಜವಾಗಿ ಜೊತೆಗೆ 1989ರ ನಂತರ ಒಮ್ಮೆನೂ ಸೋಲು ಅನುಭವಿಸಿಲ್ಲ. ಆಮೇಲೆ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಕೂಡ ತುಂಬಾ ಅಚಲವಾಗಿದೆ. ಅವರು ಆ ಪಕ್ಷ ಈ ಪಕ್ಷ ಅಂತ ಬೇರೆ ಬೇರೆ ಪಕ್ಷಗಳಿಗೆ ಸಂಚಾರ ಮಾಡಿ ಬಂದಿಲ್ಲ, ಪಕ್ಷಾಂತರ ಮಾಡಿದ ಯಾವುದೇ ಥರದ ಒಂದು ಲೋಪ ಎಸಗಿಲ್ಲ. ಹೀಗಾಗಿ ಒಂದ್ ರೀತಿಯಲ್ಲಿ ಅವರು ಇತರ ಪ್ರತಿಸ್ಪರ್ಧಿಗಳು ಅಂಥವ್ರು ಇರ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ, ಇವತ್ತು ಸಾರ್ವಜನಿಕರ ದೃಷ್ಟಿಯಲ್ಲಿ, ಮಾಧ್ಯಮಗಳ ದೃಷ್ಟಿಯಲ್ಲಿ ಹೆಚ್ಚು ಎದ್ದು ಕಾಣ್ತಾ ಇರೋದು DK Shivakumar. DK Shivakumar ಕುರಿತಂತೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಒಂದು ಸಣ್ಣ ಸಹಾನುಭೂತಿಯ ಒಂದು ಭಾವನೆ ಇದೆ. ಯಾಕಂದ್ರೆ ಪಕ್ಷ ಅತ್ಯಂತ ಸಂಕಷ್ಟ ಸ್ಥಿತಿಯಲ್ಲಿದ್ದಾಗ, ಅನೇಕ ಅವಮಾನಕಾರಿ ಅವಘಡಗಳನ್ನ ಎದುರಿಸ್ಬೇಕಾಗಿ ಬಂದಾಗ ಅವರು ಪಕ್ಷಕ್ಕಾಗಿ ದಿಟ್ಟ ನಿರ್ಧಾರಗಳನ್ನು ಕೈಗೊಂಡ್ರು. ಅದಕ್ಕೋಸ್ಕರ ದೊಡ್ಡ ಬೆಲೆ ತೆರಬೇಕಾಗಿ ಬಂತು. ದಿಲ್ಲಿಯ ತಿಹಾರ್ ಜೈಲಲ್ಲಿ 50 ದಿವಸಗಳ ಕಾಲ ಜೈಲುವಾಸ ಅನುಭವಿಸಬೇಕಾಗಿ ಬಂತು. ಆದ್ರೂ ಕೂಡ ಅವ್ರ ಪಕ್ಷ ನಿಷ್ಠೆ ಮತ್ತು ಪಕ್ಷದ ಚಟುವಟಿಕೆಗಳನ್ನ ಆಸಕ್ತಿ ಅಬಾಧಿತವಾಗಿ ಉಳಿದಿದೆ ಅನ್ನೋ ಅಭಿಪ್ರಾಯ ಇದೆ. ಕರ್ನಾಟಕ ಜನತೆ ಕೂಡ ಸ್ವಲ್ಪ ಬದಲಾವಣೆಯನ್ನು ಬಯಸ್ತಾರೆ.
ಕೇವಲ ವ್ಯಕ್ತಿಗಳು, ಪಕ್ಷಗಳು, ಸರ್ಕಾರಗಳ ಬದಲಾವಣೆ ಅಲ್ಲ, ಹೊಸ ಬಗೆಯ ಚಿಂತನೆ, ಧೋರಣೆ, ಮನೋಧರ್ಮ ಮತ್ತು ಕಾರ್ಯಶೈಲಿಯನ್ನು ಬಯಸ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡು ಈ ಸ್ಟೇಟಸ್ ಕೋವನ್ನು ಮುಂದುವರಿಸೋದ್ರ ಬದಲು ಬದಲಾವಣೆ ಮಾಡಿಬಿಡೋಣ ಅನ್ನೋ ನಿರ್ಧಾರಕ್ಕೆ ಬರೋ ಎಲ್ಲ ಸಾಧ್ಯತೆ ಇದೆ. ಕಾಂಗ್ರೆಸ್ಸಿಗರು ಕೂಡ ಹಿಂದಿನ ಇತಿಹಾಸವನ್ನ ಸ್ವಲ್ಪ ಮೆಲುಕು ಹಾಕಿ ನೋಡಿದ್ರೆ ಅರ್ಥವಾಗುತ್ತೆ. ಪಕ್ಷ ಸೋಲ್ಬೋದು, ಹೈಕಮಾಂಡ್ ಯಾವತ್ತೂ ಸೋಲಲ್ಲ. ಪಕ್ಷ ದುರ್ಬಲಗೊಳ್ಬೋದು, ಹೈಕಮಾಂಡ್ ದುರ್ಬಲಗೊಳ್ಳೋದಿಲ್ಲ. ಯಾಕಂದ್ರೆ ಅಲ್ಲಿ ಹೈಕಮಾಂಡಿನ ಮಾತೇ ಅಂತಿಮ. ಅವರ ಚುನಾವಣಾ ಸಾಧನೆ ಏನೇ ಇರಲಿ, ಅವರ ಪರ್ಫಾರ್ಮೆನ್ಸ್ ಹೇಗೆ ಇರಲಿ, ಆ ಪರ್ಫಾರ್ಮೆನ್ಸ್ ಮಾನದಂಡ ಏನೇ ಇದ್ರೂ ಕೂಡ ಇತರೆ ಕಾರ್ಯಕರ್ತರು ನಾಯಕರಿಗೆ ಅನ್ವಯಿಸ್ತಾರೆ ಹೊರತು ಹೈಕಮಾಂಡ್ಗೆ ಯಾರೂ ಅನ್ವಯಿಸೋದಿಲ್ಲ. ಹೀಗಾಗಿ ಸಂಭಾವ್ಯ ಈ ನವೆಂಬರ್ ಕ್ರಾಂತಿ ಅನ್ನೋದು ನಡೆದೋಗ್ಬಿಟ್ರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಇವತ್ತು ದಿನೇಶ್ ಗುಂಡೂರಾಯರು ಹೇಳಿದ್ದಾರೆ ಅಂತ ಯಾವ ಕ್ರಾಂತಿನೂ ನಡೆಯಲ್ಲ, ಬಿಹಾರ್ ಫಲಿತಾಂಶಕ್ಕೂ ಕರ್ನಾಟಕಕ್ಕೂ ಸಂಬಂಧ ಇಲ್ಲ ಅಂತ. ಒಬ್ಬ ರಾಷ್ಟ್ರೀಯ ಪಕ್ಷದ ನೇತಾರನಾಗಿ, ಅನುಭವಿ ಮಂತ್ರಿಯಾಗಿ ಈ ರೀತಿ ಹೇಳಿಕ್ ಸಾಧ್ಯವಾ? ಈ ರೀತಿ ಹೇಳೋದು ಸೂಕ್ತವಾ? ರಾಷ್ಟ್ರೀಯ ಪಕ್ಷ ಅನ್ಸ್ಕೊಂಡ್ರು ಕಾಂಗ್ರೆಸ್ ಪಕ್ಷ ಅದು ಅಂತಿಂತ ರಾಷ್ಟ್ರೀಯ ಪಕ್ಷ ಅಲ್ಲ. ಸ್ವಾತಂತ್ರ್ಯ ಪೂರ್ವ ಕಾಲದಿಂದ ಈ ದೇಶಕ್ಕೆ ಅನೇಕ ಮೇಧಾವಿ ಸ್ವಾತಂತ್ರ್ಯ ಹೋರಾಟಗಾರರು, ಸಮರ್ಥ ಆಡಳಿತಗಾರರು ಮತ್ತು ಮುತ್ಸದ್ದಿಗಳನ್ನು ಕೊಟ್ಟಿರುವಂತಹ ಪಕ್ಷ. ಅದಕ್ಕೊಂದು ಪರಂಪರೆ, ಸಂಸ್ಕೃತಿ ಇದೆ. ಇವತ್ತಿನ ತಲೆಮಾರಿನ ನಾಯಕತ್ವದ ಗುಣಮಟ್ಟ ಹೇಗೆ ಏನು ಅಂತ ನಾವು ಖಚಿತವಾಗಿ ಹೇಳಲಿಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೆ ಬಿಹಾರ್ ಫಲಿತಾಂಶ ಕರ್ನಾಟಕದ ಮೇಲೆ ಪರಿಣಾಮ ಬೀರೋದು ಅನ್ನೋದು ಸುಳ್ಳು. ಪರಿಣಾಮ ಬೀರುತ್ತೆ. ಬಹುಶಃ ಇಲ್ಲಿ ನಾಯಕತ್ವದ ಬದಲಾವಣೆಯ ಆ ನಿರೀಕ್ಷೆ ನಿಜವಾದ್ರೂ ಕೂಡ ಯಾರು ಅಚ್ಚರಿ ಪಡಬೇಕಾಗಿಲ್ಲ, ಆಘಾತಗೊಳ್ಳಬೇಕಾಗಿಲ್ಲ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.